Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ಏನು ಲೋಕಸಭೆ ಮಹಾಸಂಗ್ರಾಮಕ್ಕೆ ಇನ್ನು ಕೇವಲ 4 ದಿನ ಬಾಕಿ ಇದೆ. ಇವತ್ತು ನಮ್ಮ KOLAR ಜಿಲ್ಲೆಯ NDA ಮೈತ್ರಿ ಅಭ್ಯರ್ಥಿ ಪರವಾಗಿ ನಮ್ಮ MULBAGAL ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಸಿದ್ಧತೆಗಳು ಅತ್ಯಂತ ಭರದಿಂದ ಸಾಗ್ತದೆ. ನೀವು ಕಾಣ್ಬೋದು, ಎಂದೂ ಕಾಣದಂತಹ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ನೇತಾಜಿ ಕ್ರೀಡಾಂಗಣ ಕಂಗೊಳಿಸ್ತಾ ಇದೆ. ಆಗ್ತಾ ಇದೆಯೋ, ಯಾವ್ಯಾವ ಥರ ಸಿದ್ಧತೆಗಳಾಗ್ತಾ ಇದೆಯೋ ಬನ್ನಿ ನೋಡೋಣ. ನಮ್ಮ MULBAGAL ನೇತಾಜಿ ಕ್ರೀಡಾಂಗಣದಲ್ಲಿ ಏನು ಕಟೌಟ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಫ್ಲೆಕ್ಸ್ಗಳಾಗಿರ್ಬೋದು, ಅತ್ಯಂತ ಸಿಸ್ಟಮ್ಯಾಟಿಕ್ಕಾಗಿ ಈಗಿನ ಇಲ್ಲಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಪ್ರತಿಯೊಂದು ಕಾರ್ಯಕ್ರಮನ ಅತ್ಯಂತ ವಿಜೃಂಭಣೆ ಅದ್ಧೂರಿಯಾಗಿ ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ಬೋದು, ಫ್ಲೆಕ್ಸ್ಗಳು ನೋಡ್ಬೋದು. ಚಿನ್ನದಂಥ ನಾಡಿಗೆ ರನ್ನದಂಥ ಮಲ್ಲೇಶ್ ಬಾಬು, ಇದು ಅಕ್ಷರಶಃ ಸತ್ಯ ಸತ್ಯ ಆಗತ್ತೆ. ಮಲ್ಲೇಶ್ ಬಾಬುವರು ರನ್ನದಂಥ ಒಳ್ಳೆ ವ್ಯಕ್ತಿತ್ವ ಅಂತ ಅಭ್ಯರ್ಥಿ. ಎಲ್ಲ ಸಿದ್ಧತೆಗಳು ನೋಡ್ಬೋದು. ಆ ಕಡೆ ನರೇಂದ್ರ ಮೋದಿಜಿಯವರು, ದೇವೇಗೌಡ ಅಪ್ಪಾಜಿಯವರು, ಯಡಿಯೂರಪ್ಪ ಅವರು, ಕುಮಾರಣ್ಣವರು, ಅಭ್ಯರ್ಥಿಯವರು, ಶಾಸಕರು ಎಲ್ಲರೂ ಪ್ರತಿಯೊಂದು ಬ್ಯಾನರಲ್ಲಿ ನಮ್ಮ BJP, JDS, NDA ಅಭ್ಯರ್ಥಿಗಳು, NDA ಅಭ್ಯರ್ಥಿ ಪರವಾಗಿ ಇವತ್ತು ಅತಿ ದೊಡ್ಡ ಮಹಾ ಸಾಕ್ಷಿ ಆಗತ್ತೆ ಇವತ್ತು ನೇತಾಜಿ ಕ್ರೀಡಾಂಗಣ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಸುಮಾರು 15ರಿಂದ 20 ಸಾವಿರ ಜನಸಂಖ್ಯೆ ಸೇರುವ ಸಂಭವ ಇದೆ. ಇವತ್ತು ನೇತಾಜಿ ಕ್ರೀಡಾಂಗಣ ಹೌಸ್ಫುಲ್ ಆಗೋದಂತೂ ಖಂಡಿತ. ನೋಡ್ಬೋದು ನೀವು ಅಲ್ಲಿ ಎಷ್ಟೊಂದು ಅದ್ಧೂರಿಯಾಗಿ ಸಿಸ್ಟಮೆಟಿಕ್ಕಾಗಿ ಒಂದು ಸ್ಟೇಜ್ ಹಾಕಿದ, ಆಸನಗಳ ವ್ಯವಸ್ಥೆ ಮತ್ತು ಯಾವುದೇ ರೀತಿ ಧೂಳು ಎದ್ದೊಲ್ದಿರೋ ಒಂದು ಮ್ಯಾಟ್ ಸಹ ಒಂದು ಹಾಕಿದ್ದಾರೆ. ನಿಜಕ್ಕೂ ಇವತ್ತಂತೂ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರಿಗೆ ಶಕ್ತಿ ತುಂಬಕ್ಕೆ ಒಂದು ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ಯಾಕೋ ಪ್ರತಿಯೊಂದು ಇದು MULBAGAL ತಾಲೂಕು ಒಂದು ಹಾಟ್ ಸ್ಪಾಟು, ದೈವ ಮೂಲ ಇದ್ದಂಗೆ. ಎಲ್ಲ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಎಲ್ಲ ಪಕ್ಷದವರು ಇಲ್ಲೇ ಒಂಥರ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಈ ಒಂದು ಚುನಾವಣಾ ಬಹಿರಂಗ ಪ್ರಚಾರ ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು, BJP ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು, ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು, CT Ravi ಅವರು ಎಲ್ಲರೂ ಬರ್ತಾ ಇದ್ದಾರೆ. ನಿಜಕ್ಕೂ MULBAGAL ತಾಲೂಕಿನ ಎಲ್ಲ ಮೋದಿಜಿ ಅಭಿಮಾನಿಗಳು, BJP JDS ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. NDA ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಶಕ್ತಿ ತುಂಬಬೇಕು, ಅವ್ರ ಪರವಾಗಿ ಪ್ರತಿಯೊಬ್ಬರು ಸ್ಟ್ರಾಂಗಾಗಿ ನಿಂತ್ಕೋಬೇಕು ಅಂತ ಇವತ್ತು ಎಲ್ಲ ದೊಡ್ಡ ದೊಡ್ಡ ನಾಯಕರು ಶಕ್ತಿ ತುಂಬಕ್ಕೆ, ಕಾರ್ಯಕರ್ತರಿಗೆ ಶಕ್ತಿ ತುಂಬಕ್ಕೆ ಇದು ನಮ್ಮ MULBAGAL ತಾಲೂಕಿಗೆ ನೇತಾಜಿ ಕ್ರೀಡಾಂಗಣಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಬ್ಯಾನರ್ಗಳು, ವೇದಿಕೆ ಅತ್ಯಂತ ವಿಶಾಲವಾದ ವೇದಿಕೆ. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ NDA ಮೈತ್ರಿಕೂಟ ಅಭ್ಯರ್ಥಿಗಳಿಗೆ 28 ಕ್ಷೇತ್ರದ ಅಭ್ಯರ್ಥಿಗಳಿಗೆ ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡ ಅಪ್ಪಾಜಿಯವರ ಒಂದು ಧೈರ್ಯ, ಅವರು ಒಂದು ಸ್ಪೀಚ್ ನೋಡ್ಬೋದು. ನಾವು ಮೈಸೂರು ಚಿಕ್ಕಬಳ್ಳಾಪುರ ನೋಡ್ಬೋದು. 90ರ ವಯಸ್ಸಿನಲ್ಲಿ ಸಹ ಒಬ್ಬ ಯಂಗ್ ಸ್ಟಾರ್ ಮಾತಾಡುವಂತೆ ಕಾರ್ಯಕರ್ತರಾಗಿರ್ಬೋದು, ಈ ವಿರೋಧ ಪಕ್ಷದಲ್ಲಿ ಯಾವ ರೀತಿ ಅವರು ಬೆವರ್ಲಿಸ್ತಾ ಇದೆ ಅಂದರೆ ನಿಜಕ್ಕೂ ಹ್ಯಾಟ್ಸಾಪ್ ದೇವೇಗೌಡ ಅಪ್ಪಾಜಿ ಅವರು ಹ್ಯಾಟ್ಸಾಪ್ ಹೇಳ್ಬೇಕು. 91 ಯಂಗ್ ಸ್ಟಾರ್ ಒಂದು ನಾಚಿ ನೀರಾಗಬೇಕು, ಆ ಥರ ಒಂದು ಏರುದನಲ್ಲಿ ನಾವು ಜೀವಮಾನದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನೋಡಿಲ್ಲ ಅವರ ಒಂದು ಗತ್ತು, ಆ ಥರ ವಾಯ್ಸ್ ಬೇಸು. ನಿಜಕ್ಕೂ ದೇವೇಗೌಡ ಅಪ್ಪಾಜಿಯವರು ಸಹ ಅವ್ರ ಶಕ್ತಿನೂ ಎಲ್ಲ NDA ಅಭ್ಯರ್ಥಿಗಳಿಗೆ ಹಾಗೂ BJP ಅಭ್ಯರ್ಥಿಗಳಿಗೆ ಒಂದು ಶಕ್ತಿಯಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಒಂದು ಅಂಕಿತ ಆಗುತ್ತೆ, ಅವ್ರಿಗೆ ಒಂದು will power ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ದೇವೇಗೌಡ ಅಪ್ಪಾಜಿಯವರ ಒಂದು ಬೃಹತ್ ಕಟೌಟು, ಅವರ ಹೃದಯದಲ್ಲಿ ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರಿದ್ದಾರೆ, ನೀವು ಕಾಣ್ಬೋದು. ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಹುಟ್ಟುಪರ ಹೋರಾಟಗಾರರು, ರೈತರ ಧೀಮಂತ ನಾಯಕ ಯಡಿಯೂರಪ್ಪ ಅವರು ಸಹ ನೋಡ್ಬೋದು. ಯಡಿಯೂರಪ್ಪ ಸರ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಸಹ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಇದೇ MULBAGAL ತಾಲೂಕಲ್ಲಿ ರೋಡ್ ಶೋ ಮುಖಾಂತರ ಬಂದು BJP ಅಭ್ಯರ್ಥಿ ಪರ ನಿಂತ್ಕೊಂಡು ಗೆಲ್ಲಿಸಿದ್ರು. ಈ ಬಾರಿ ಸಹ ಇವರೆಲ್ಲ ಸೇರಿಕೊಂಡು NDA ಅಭ್ಯರ್ಥಿಯನ್ನು ಗೆಲ್ಲಿಸ್ತಾರ, NDA ಅಭ್ಯರ್ಥಿ ಪರವಾಗಿ ಜನರಲ್ ಶಕ್ತಿ ತುಂಬ್ತಾರ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಗಣ್ಯರು ಕುತ್ಕೊಳ್ಳೋದಕ್ಕೆ ಬೃಹತ್ವಾದ ವೇದಿಕೆ ಸಿದ್ಧವಾಗ್ತಾ ಇದೆ. ಹಿಂದ್ಗಡೆ LED ಪರದಾಗಿರ್ಬೋದು. ಸುಮಾರು ಒಂದು 100 ಜನ ಮೇಲೂ BJP JDS ಮೈತ್ರಿ ನಾಯಕರು, ರಾಜ್ಯ ನಾಯಕರು, ಸ್ಥಳೀಯ ನಾಯಕರು, ಹಿರಿಯ ನಾಯಕರು ಕುತ್ಕೊಳ್ಳೋಕ್ಕೆ ವ್ಯವಸ್ಥೆಗಳಾಗ್ತಾ ಇದ್ದಾವೆ, ನೀವು ಕಾಣ್ಬೋದು. ತುಂಬ ನಿಜವಾಗ್ಲೂ ನೇತಾಜಿ ಕ್ರೀಡಾಂಗಣದಲ್ಲಿ ಇದು ಮತ್ತೊಂದು ಇತಿಹಾಸ ಆಗ್ಬೋದು ಈ ಕಾರ್ಯಕ್ರಮ ಮಾತ್ರ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತೊಂದು ಇತಿಹಾಸ ಕ್ಷಣಕ್ಕೆ ಇವತ್ತು ಸಂಜೆ 5 ಗಂಟೆಗೆ ಇಲ್ಲಿ ಬಹಿರಂಗ ಸಭೆಗೆ ರೋಡ್ ಶೋ ಮೂಲಕ ಬರ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ನಮ್ಮ MULBAGAL ತಾಲೂಕು, KOLAR ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಿಂದ ಇಲ್ಲಿ ಜನ ಸೇರ್ತಾ ಇದ್ದಾರೆ. ನೇತಾಜಿ ಕ್ರೀಡಾಂಗಣ ಇವತ್ತು ಹೌಸ್ಫುಲ್ಲು. ಇವತ್ತಂತೂ ಮಲ್ಲೇಶ್ ಬಾಬು ಅವ್ರಿಗೆ ಒಂದು ಶಕ್ತಿ, NDA ಅಭ್ಯರ್ಥಿಗೆ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸ್ಟೇಜ್ ಮುಂಭಾಗ ನೋಡ್ಬೋದು, ಏನು BJP JDS ಮೈತ್ರಿಯ ಅಭ್ಯರ್ಥಿ ಪರವಾಗಿ ಒಂದು ಐತಿಹಾಸಿಕ ಕ್ಷಣ, ಐತಿಹಾಸಿಕ ಒಂದು ಸಮಾರಂಭಕ್ಕೆ ಸಾಕ್ಷಿ ಆಗ್ತಾಯಿದೆ. ಎಂದೂ ಕಾಣದಂಥ ರೀತಿಯಲ್ಲಿ ಇವತ್ತು ನೇತಾಜಿ ಕ್ರೀಡಾಂಗಣ ಸಿದ್ಧತೆ ಆಗ್ತಾ ಇದೆ. ನೋಡ್ಬೋದು ಆಸನಗಳ ವ್ಯವಸ್ಥೆ, ಆಟಾಡಿ ಇನ್ನೂ ಸಿದ್ಧತೆ ಆಗ್ತಾ ಇದೆ. ಇದು ಇನ್ನೂ ಬೆಳಿಗ್ಗೆ 7:30 ಇನ್ನೂ ಸಿದ್ಧತೆ ಆಗ್ತಾ ಇದೆ. ಇನ್ನೂ ಎಲ್ಲ ಕಡೆ ಫುಲ್ಲು ಆಟಾಡಿ ಎಲ್ಲ ಚೇರಿಸೋ ವ್ಯವಸ್ಥೆ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ, ವೆರಿ ಡಿಸಿಪ್ಲಿನ್ ಆಗಿ, ಸಿಸ್ಟಮೆಟಿಕ್ ಆಗಿ ಇಲ್ಲಿನ, ಯಾಕಂದರೆ ಇಲ್ಲಿನ ಶಾಸಕರಿಗೆ ಯಾವುದೇ ಜವಾಬ್ದಾರಿ ಕೊಡಲೆ ಅವರು ಪಕ್ಕ ಸಿಸ್ಟಮ್ಯಾಟಿಕ್ ಡಿಸಿಪ್ಲಿನ್ ನಾವು ನೋಡ್ಬೋದು. ಪ್ರತಿಯೊಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದಿಂದ ಹಿಡಿದು ಪ್ರತಿಯೊಂದು ಆರ್ಕೆಸ್ಟ್ರಾ ಕಾರ್ಯಕ್ರಮದು, ಯಾವುದೇ ಮನೆ ಹತ್ರ ಕಾರ್ಯಕ್ರಮ ಆಗಿರ್ಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮನೂ ಶಾಸಕರ ಸಮ್ಮುಖದಲ್ಲಿ ಅತ್ಯಂತ ಡಿಸಿಪ್ಲಿನ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ನಡೆಯುತ್ತೆ. ನೋಡ್ಬೋದು ವಿಶ್ವನಾಯಕ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳ ಒಂದು ಬೃಹತ್ ಕಟೌಟ್ಗೆ ಎಲ್ಲ ಸಿದ್ಧತೆಗಳು ನೋಡ್ಬೋದು. ಈ ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಕಟೌಟ್ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. ಇಡೀ ದೇಶಕ್ಕೆ NDA ಅಭ್ಯರ್ಥಿಗಳಿಗೆ ಇವರೇ ಮೋದಿಜಿನೇ ಗ್ಯಾರಂಟಿ ಅಂತ ಇವತ್ತು ಚುನಾವಣಾ ಪ್ರಚಾರದಲ್ಲಿ ಗ್ಯಾರಂಟಿ ಇದೆ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರ ಕಟೌಟು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ತಲೆ ಎತ್ತಲಿದೆ, ತಾವು ಕಾಣ್ಬೋದು. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಈಗ ಮಂಡ್ಯ ಕ್ಷೇತ್ರದ NDA ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಕುಮಾರಣ್ಣವರ ಒಂದು ಬೃಹತ್ ಕಟೌಟು ರೆಡಿ ಆಗ್ತಾ ಇದೆ. ನಮ್ಮ ಕುಮಾರಣ್ಣವರ ಹೃದಯದಲ್ಲಿ ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ರಾರಾಜಿಸ್ತಾ ಇದ್ದಾರೆ. ನಾವೆಲ್ಲ ಸಿದ್ಧತೆಗಳನ್ನು ಗಮನಿಸ್ಬೋದು. ಎಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ಭಾರತ ದೇಶದ ಭವಿಷ್ಯಕ್ಕಾಗಿ, ಭಾರತ ದೇಶದ ಭದ್ರತೆಗಾಗಿ, ಭಾರತದ ವಿಶ್ವಗುರುಕ್ಕಾಗಿ ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಜೊತೆ ಒಂದು ಕೈ ನಾವೆಲ್ಲರೂ ಜೋಡಿಸೋಣ. ಅವ್ರಿಗೆ ಶಕ್ತಿ ತುಂಬೋ ಕಾರ್ಯಕ್ರಮಕ್ಕೆ ಎಲ್ಲ KOLAR ಜಿಲ್ಲೆಯ ಮೋದಿಜಿ ಅಭಿಮಾನಿಗಳು, BJP ಮತ್ತು JDS ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಒಂದು ದೇಶದ ಭದ್ರತೆ ನಮ್ಗೆ ಮುಖ್ಯ, ನಮ್ಗೆ ಮೊದಲು ದೇಶ ಮುಖ್ಯ, ದೇಶದ ಐಕ್ಯತೆ ಮುಖ್ಯ. ಅದಕ್ಕಾಗಿ ನಮ್ಮ ಒಂದು ಕೈ ಜೋಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ಭಾರತ್ ಮಾತಾ ಕಿ ಜೈ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.